ಅವ್ನ್ ತಲಿ ಕಟ್ಟ ಮಾಡ್ಯಾರಿ ಅವ್ರಾಗ ಹಿಂಗ್ ಮಾಡಾನ.
ಹಾ
ಅವನ್ ತಗೊಂಡು ಈಗ ಸುಜಾತ ಬಂದ.
ಹಾ ಅವ್ ಹೆಂಗ ಕುಣ್ದ ತಾನ ಕುಣ್ಲ್ಯಾಡ್ಲ ಖರೇ ನೋಡು ಹೆಂಗೈತದ
ಏ ಕುಣ್ದ್ಯಾಡಕ್ಕೂ ತಾಳ ಐತಿ.
ತಾಳ ಐತಿಲ್ಲ.
ಏನ್ ಮಾಡ್ತಿ ಮಾಡ, ಮಾತಾಡ್ಬೇಕಾದ್ರ ತಾಳ ಐತಿ, ಸಂಸಾರ ಮಾಡ್ಬೇಕಾದ್ರೂ ತಾಳ ಐತಿ, ಇಲ್ಲಿ ಹಾಡ್ಬೇಕಾದ್ರೂ ತಾಳ ಐತಿ.
ಹೌದೌದು ತಾಳ ಐತಿ
ಮ ಇಟ್ಟೆಲ್ಲ ಜಾತ್ರೆ ಮಾಡ್ತಾರ, ನಾಲ್ಕೈದು ದಿನ ಕಾರ್ಯಕ್ರಮ ಇಟ್ಟಾರಂದ್ರ ಅದ್ರೊಳಗೊಂದು ತಾಳ ಐತಿ.
ಐತಿ ಐತ್ರಲ್ಲ. ಹಾ ಅವ್ ಹೆಂಗ ಯಾಕ ಕುಣಿವಲ್ಲ ಖರೆ ಹೆಂಗೈತದ.
ತಾಳು ತಾಳ ತಾರಲ್ಲ
ಮಾನ್ಯ ದೇವ್ರಿಗೆ ಹೋಗಿದ್ ನಾನು
ಯಾವಲೇಪ.
ನಮ್ಮೂರಾಗ ನಾ ಬಲಕ ಗೂಳಿ ನಿಂತಿತ್ತು, ಎಡಕ ಒಂದು ಕಾತಿ ನಿಂತಿತ್ತು.
ಹ
ಎಲ್ಲಾರು ಗೂಳಿಗೆ ಕೈನ ಹಚ್ಚಿ ನಮಸ್ಕಾರ ಮಾಡ್ತಿರ್ ಖರೆ, ಕಾತಿಗೆ ನಮಸ್ಕಾರ ಮಾಡ್ತಿದ್ದಿಲ್ಲ.
ಮ ದೇವ್ರದಿಂದ ಬರಾಕ್ ಗೂಳಿಗೆ ಕೈ ಹೆಚ್ಚಿ ನಮಸ್ಕಾರ ಮಾಡ್ಯಾರು.
ಹಂಗ ಇದು ಕಾತಿ ಕುಣಿವಾಯ್ತ ಖರೆ, ನೀ ಯಾಕೆ ಕಾತಿ ವಿಚಾರ ಮಾಡ್ತಿ?
ಅಲ್ಲೇ ಒಂದು ಕತ್ತಿ ನಿಂತೈತಿ,
ಆ ಆ ಕಾತಿಗೆ ಯಾರು ನಮಸ್ಕಾರ ಮಾಡ್ತಿದ್ದಿಲ್ಲ.
ಆ ಕತ್ತಿ ಹತ್ತೈತಿ, ಬರೇ ಅದಕ್ಕ ನಮಸ್ಕಾರ ಮಾಡ್ಲತ್ತಾರ, ನನಗೆ ಒಬ್ರು ಮಾಡುವಾರ ಅಂತೈತಿ
ಹಿಂದ ಕಾತಿ ಗಂಡ ಕಾತಿ ನಿಂತಿತ್ತು, ನಾ ಇರ್ಲಕ್ಕಾಗಿ ಯಾವ ಮಗ ನೀನು ಮುಟ್ತಾನತ್ತಿತ್ತು ಅದು ಗಂಡ ಕಾತಿ.
ಗಂಡ ಕತ್ತಿ. ಇದು ಹಿಂದ ನಿಂತ ನಾ ಇರ್ಲಕ್ಕ ನಿನ್ಯಾವ ಮುಡ್ತಾನವು.
ಅದಕ್ಕ ಹಾ ಅದಕ್ಕ ಅದು ಎಟ್ಟಾಕ ಕುಣಿವಾಯ್ತಾಕ ಮುಕುಳಿ ಹೊರಸುವತ್ತಾಕ ಅದ ಏನ್ ಯಾಕೆ ಮಾಡುವತ್ತಾಕ
ಏಯ್ ನೀ ಏನ್ ಮಾಡ್ತಿ ಮಾಡು, ಅದ್ರಾಗ ರಾಗ ರಸ ಪದ ಕಸ ಅಂದಾರ, ಹೌದಿಲ್ಲ?
ಅಂದಾರ ಅಂದಾರು. ಹೌದೌದು.
ಅದಕ್ಕ ತಮ್ಮ ಏನ್ ಮಾಡಿದ್ರನು ಅದ ತಾಳಿನೊಳಗಿರ್ಬೇಕು, ಲಯದೊಳಗಿರ್ಬೇಕು.
ಹಾ ಹಾ ಈಗೇನು ಕೇಳತ್ತಾರು?
ಭೂಮಿ ತವ್ರ ಮಣಿ ಯಾವ್ದತ್ತ ಕೇಳ್ಯಾರು ನೋಡ್ ತಮ್ಮ.
ಹಾ ಕೇಳತ್ತಾರಲ್ಲ. ಹಾ
ಭೂಮಿ ತವ್ರ ಮಣಿ ಆಕಾಶರ ಓದು,
ಹೌದಾ?
ಅಕ್ಕಿ ಲಗ್ನ ಮಾಡಿದರು ದೇವಗಣ.
ಏನಾತ ಅವಾಗ?
ಏ ಭೂದೇವಿ ಗಂಡ ಮೇಘ ರಾಜ ತಿಳಿಯ ನೀನು ಹೆಂಗೈತಿ ಇದರ ಪ್ರಕರಣ.
ಹೇಗೈತಿ ಅದರ ಪ್ರಕರಣ? ಹಾಗೆ ಆಗ, ಹಾಗೆ ಆಗ.
ಏ ಭೂದೇವಿ ಸತ್ತರ
ಎಲ್ಲಿ ಹುಗಿತಾರ?
ಈ ಭೂಮಿನ ಸಾಯ್ತಂದ್ರೆ ಎಲ್ಲಿ ಹುಗಿತಾರಂತ ಕೇಳ್ತಾರ.
ಏ ಕೇಳ್ಯಾರ ಕೇಳ್ಯಾರ್ಲ್ಯಾ?
ಭೂದೇವಿ ಸತ್ತರ ನೀರಿನಲ್ಲಿ ಹುಗಿಯೋದು
ಹೌದಾ?
ಕೇಳ ಹೆಂಗ ತಿಳಿ ಅದರ ಭವಿಷ್ಯವಣ್ಣ.
ಹೌದ್ ಹೌದು.
ಹಿಂಗ ತಿಳಿ ಅದರ ಭವಿಷ್ಯವಣ್ಣ.
ಏನಾತ ಅವಾಗ?
ಏ ಭೂಮಿ ಮೈಲಿಗೆ ಆದಾಗ ನಬ್ಸ ಪೈಗಂಬರು ಅಂತರಂಗದಲ್ಲಿ ನಮಾಜು ಮಾಡಿಲ್ಲೇನ.
ನಮದ ಮಾಡಲೇನ
ಏ ಜಂಗಮಗ ಜಾತಿಲ್ಲ,
ಏನಾತ ಅವಾಗ?
ಗಂಗಾಗ ಹೊಲಿಯಲ್ಲ
ಎಲ್ಲಿಲ್ಲ.
ಕೇಳ ವೇದ ವಾಕ್ಯ ಹಿಂಗ ನುಡದಿಲ್ಲೇನ.
ಏನಾತ ಅವಾಗ?
ವೇದ ವಾಕ್ಯನ ಹೊಗಳೈತೈತಿ ಹಿಂಗ.
ಹೌದ್ ಹೌದ.
ಜಂಗಮ್ಗ ಜಾತಿ ಇಲ್ಲ, ಗಂಗಾಗ ಹೊಲಿ ಇಲ್ಲ ಅಂತೇಳಿ.
ಹೌದೌದ್ರಿ.
ಇವ್ ಬಂದಾನ,
ಏನಾತ? ಎಲ್ಲ ತಾಯಿನ ಮಾಡ್ಯಾಳ.
ತಾಯಿನ ಮಾಡ್ಯಾಳು. ಭೂಮಿ ಮೈಲಿಗೆ ಆದಾಗ ಅವ್ರ ನಮಜ್ ಎಲ್ಲಿ ಮಾಡ್ರ?
ಹಾ ಹಾ.
ಏನು ಒಂದಂತಮ್ಮ, ಜಂಗಮ್ಗ ಜಾತಿ ಇಲ್ಲ, ಗಂಗಾಗ ಹೊಲಿಯಲ್ಲ,
ಹೌದೌದು. ಎಲ್ಲಿಲ್ಲ.
ಕೇಳ ಎದ ವಾಕ್ಯ ಹಿಂಗ ನುಡದಿಲ್ಲೇನ.
ಏನಾತ ಅವಾಗ?
ಏ ಬೆಂಕಿಗೆ ಹತ್ತಿದ ಥಂಡಿ
ಏನ್ ಮಾಡ್ಯಾನ?
ವಾಯುದೇವರ ಬಂದು ಬೇಗದಿಂದ ಅವ ಬಿಡಸಿಲ್ಲೇನ.
ಬೇಗನೆ ಆಗ ಬಿಡಸೆಲ್ಲೇನ ಹಾಗೆ ಆಗ ಆಗ ಆಗ.
ನೀರಾಗ ಉಕ್ಕ ಬಂದ್ರ ನೀರಾಗ ನೀರಾಗ ಮನ್ಯಾಗ ಉಕ್ಕ ಬರೋಣ ನೀರ್ ಹಾಕ್ತಾಳತ್ ಸುಜಾತ.
ಹಾ, ಆಕಿನ ಹೇಳ್ತಾಳ ಮತ್ತ.
ಅಲ್ಲಿ ನೀರಾಗ ಉಕ್ಕ ಬಂದ್ರ ಯಾಣ ಹಾಕ್ತಿರತ್, ಮ ಇಲ್ಲಿ ಏನ್ ಹಾಕ್ತಾರ?
ಹಾ
ಮನ್ಯಾಗ ನೀರ್ ಹಾಕ್ತಾರ.
ಇಲ್ಲಿ ಇಲ್ಲಿ ನೀರ್ ಉಕ್ಕ ಬರತ್ತೆ ಏನ್ ಮಾಡ್ತಾರ ಇವ್ರ?
ಏ ಹೇಳ್ಯಾಳ ಆಕಿನ ನೀರ್ ಹಾಕ್ತಾರತ್.
ಹಾ, ನೀರ್ ಹಾಕ್ತಾರ ಇವ್ರು ಹೇಳ್ತಾರು. ಆದ್ರೂ ಪುರಾಣ ಲೇಖಿ ಬದ್ಧವಾಗಿ ಏನ್ ಹಾಕ್ತಾರ ನೀರಾಗ ಉಕ್ಕು ಬಂದ್ರ?
ಪುರಾಣ ಲೇಖಿಬದ್ಧವಾಗಿ ನಾವು ಹೇಳೋ ಮಾತಲ್ಲ, ಕವಿಗಳು ಮಾಡಿಟ್ಟಂತ ಮಾತಮ್ಮ.
ಹಾ ಹಾ. ಏನ್ ಹಾಕ್ತಾರ?
ನೀರಾಗ ಉಕ್ಕ ಬಂದ್ರ ಹರಗೋಲ ಹಾಕೋತಾರ.
ಏನ್ ಮಾಡ್ತಾರು? ಹರ್ವಾಲ ಹಾಕತಾರ, ಹರ್ವಾಲ ಹಾಕತಾರ, ಹರ್ವಾಲ ಹಾಕತಾರ, ಹರ್ವಾಲ ಹಾಕತಾರ.
ಯಾವ ದೊಡ್ಡ ಪ್ರಶ್ನೆ ಕೇಳಿದೀಯ
ಹೌದ್ ಹೌದ.
ನೀನು ಸುಂದರ,
ನೀನು ಸೋಂದರ, ನೀನು ಸೋಂದರ, ನೀನು ಸೋಂದರ. ಆಗ ಆಗ.
ಒಬ್ಬನೇ ಗಣಪತಿಯ ಇಪ್ಪತ್ತೊಂದು ಅವನ ಹೆಸರ. ಅವ ಹ್ಞೂ ಮಾ
ಹೇಳತಾನು ಏನತಾನು? ಗಣಪತಿಗಳು ಬಹಳ ಮಂದಿ ಅದಾರು.
ಏ
ಪಾರ್ವತಿ ಪರಮಾತ್ಮ ಲಗ್ನದಾಗ ಒಬ್ಬ ಗಣಪತಿ ಅದಾನ.
ಪಾರ್ವತಿನ ತಯಾರು ಮಾಡ್ಯಾಳತ್ತ ಗಣಪತಿನ, ಅದನ್ನು ಹೇಳ್ಯಾನ.
ಹಾ, ಇಲ್ಲಿ
ಏ ಮುಂದೆ ಯೂಟ್ಯೂಬ್ ಐತಿ ಲತ್ತಿ ತಿಂದಿ.
ಪರಮಾತ್ಮ ಇದ್ದ ತ್ರಿಲೋಕ ಸಂಚಾರ ಮಾಡ್ಲಾಕ್ ಹೋಗಿದ್ದ.
ಯಾಕಂದ್ರ
ಹಾ
ಪಾರ್ವತಿ ಗಣಪತಿನ ತಯಾರು ಮಾಡ್ಯಾಳ.
ಅದನ್ನ ಹೇಳತ್ತನ್ರಿ, ಪರಮಾತ್ಮ ಇದ್ದ ತ್ರಿಲೋಕ ಸಂಚಾರ ಮಾಡ್ಲಕ್ ಹೋಗಿದ್ದತ್ತ. ಇಲ್ಲಿ ಪಾರ್ವತ ಇದ್ದಕ್ಕಿ ಮೈಯಾನ ಮನ ತೆಗೆದ ಮ ಗಣಪತಿನ ತಯಾರು ಮಾಡ್ಯಾರ ಇವು ಹೇಳ್ಯಾನ.
ಸುಜಾತ ಅವನ ಮಾತು ಕೇಳಿ ನೀಲ ಹತ್ತಿ ತಿಂದಿ.
ಹಾ,
ಯಾಕಂದ್ರ ಗಣಪತಿನ ತಯಾರು ಮಾಡಿಲ್ಲ, ಆಕಿ ಮಂಗಳ ಮೂರ್ತಿನ.
ಶಿವಪುರಾಣದಾಗ ಏನ್ ಹೇಳ್ತದ?
ಅಲ್ಲೇನು ಹೇಳತ್ತಮ್ಮ ಶಿವಪುರಾಣದಾಗ?
ಪ್ರಥಮ ಪೈಲೆ ಪಾರ್ವತಿ ಇದ್ದಕ್ಕೆ ಮಂಗಳ ಮೂರ್ತಿನ ತಯಾರು ಮಾಡ್ಯಾರ.
ತಯಾರು ಮಾಡ್ಯಾಳು. ತಯಾರು ಮಾಡ್ಬೇಕಾದ್ರೂ ಅದಕ್ಕೆ ಜೀವಕಾಳ ತುಂಬಬೇಕಾದ್ರ ಪಂಚಾಕ್ಷರಿ ಷಡಾಕ್ಷರಿ ಮಂತ್ರ ಅದಾವ.
ಹಾ, ಮಂತ್ರ ಅದಾವ್ರಲೇ
ಪಂಚಾಕ್ಷರಿ ನನ್ನ ಅದಾವು, ಷಡಾಕ್ಷರಿ ನಿನ್ನೂ ಅದಾವು.
ಅದಾವು
ಮಂತ್ರ ಯಾವ್ದು ನೋಡಿದ್ರು ಪಾರ್ವತಿ,
ಪಂಚಾಕ್ಷರಿ ಮಂತ್ರ.
ಮತ್ತ ನಂದು ಬತ್ತ ಅಲ್ಲಿ ಗಂಡಿಂದ
ಮತ್ತ ನಿಮ್ಮವು ನಿಮ್ಮವನು ಇದ್ದಿಲ್ಲ, ಮ ಷಡಾಕ್ಷರಿ ಇದ್ದು
ಅಕ್ಕಿ ಅಕ್ಕಿನ ನುಡಿಬೇಕಲ್ಲ, ಆಗುದಿಲ್ಲ ತಮ್ಮ.
ನುಡಿಬೇಕಾಗಿತ್ತಲ್ಲ. ಪರಮಾತ್ಮ ಇದ್ದ ಯಾವಾಗ ಬಂದ ಮಂಗಳ ಮೂರ್ತಿ ರುಂಡ ಹೊಡೆದ, ಅಲ್ಲಿ ಆನಿ ರುಂಡ ತಂದು ಹಚ್ಚಿದಾಗ ಅವಾಗ ಗಣಪತಿ ಹಿಂಗ ಹೇಳ್ತದ.
ಅವಾಗ ಮತ್ತ ಅಳ್ಳಕತ್ತಾಳಿಕೆ, ಏ ಏನ ತಳ್ತಾಳ ತಮ್ಮ?
ಏನತ?
ಏನ್ರಿ ಪತಿದೇವ, ಮ್ಯಾಗರೇ ಆನೆ ರುಂಡ ಹಚ್ಚ್ರಿ, ತಳಗ ಮನುಷ್ಯನ್ ದಡ ಐತಿ, ಇನ್ನು ಇದಕ್ಕೆ ಹೆಂಗ ಈ ಜಗತ್ತದೊಳಗ ಅಳ್ಳಾತಳು.
ಹಾ, ಹೌದು. ಹಾ, ಅವಾಗ
ಅವಾಗ ಪರಮಾತ್ಮ ಹೇಳಿದ, ಪಾರ್ವತಿ ಯಾಕೆ ಚಿಂತೆ ಮಾಡ್ತಿ?
ಏನತ? ಹಾ, ಹೌದು.
ಅರವತ್ನಾಲ್ಕು ವಿದ್ಯಾಕ ಅಧಿಪತಿ ಮಾಡ್ತಾನ ಅವನು.
ಹಾ ಹಾ
ಆಶೀರ್ವಾದ ಮಾಡಿಬಿಟ್ಟು ಅರವತ್ನಾಲ್ಕು ವಿದ್ಯಾಕ ಈಗ ಎಲ್ಲಿ ಒಂದು ಭಜನಾ ಇರಲಿ, ಡೊಳ್ಳಿನವ್ರು ಇರಲಿ, ಗಿಗಿ ಪದ್ದವ್ರು ಇರಲಿ, ಚೌಡಿಕ್ಯಾವ್ರು ಇರಲಿ, ಪಿಕ್ಚರ್ ಶೂಟಿಂಗ್ದವ್ರು ಇರಲಿ, ಗಣಪತಿ ಸ್ತೋತ್ರ ಮಾಡೇ ಗಣಪತಿ ಪೂಜೆ ಮಾಡೇ
ಹಾ, ಹೌದು. ಹಾ, ಅದಕ್ಕ ಹಾ
ಅವ್ರ ಕಲಾ ಚಾಲು ಮಾಡ್ತಾರ.
ಚಾಲು ಮಾಡ್ತಾರಲ್ಲ.
ಹೌದಿಲ್ಲ ತಮ್ಮ?
ಹೌದು.
ಅದಕ್ಕ ಇದು ಯಾರಿಂದ
ಇವ ಏನ್ ಹೇಳ್ಯಾನು? ಇವ ಏನ್ ಹೇಳ್ಯಾನು?
ಇವೇನತ್ತಾನು
ಪಾರ್ವತಿ ಇದ್ದಕ್ಕೆ ಮೈಯಾನ ಮನ್ ತೆಗೆದ ಗಣಪತಿನ ತಯಾರು ಮಾಡ್ಯಾರ ಇವ ಹೇಳ್ಯಾನ.
ಗಣಪತಿ ಒಮ್ಮೆ ಹೆಂಗ ತಮ್ಮ?
ಹಂಗೆ ಹಂಗ ಅದಕ್ಕೂ ಪಾಯಿಂಟ್ ಅದಾವು.
ಇದು ಅದಕ್ಕ ಇಂಡಿ ತಾಲೂಕ್ ಐತೆ ಅಂತ ಹೇಳಿ ಹೇಳಿಲ್ಲ, ಹೌದಿಲ್ಲ?
ಹೌದೌದು ಹೇಳ್ಯಾರ್ಲ. ಹೌದು.
ಯಾಕಂದ್ರ ಇಂಡಿ ತಾಲೂಕದೊಳಗಿಂದ ಪಾರಾಗುದು ಬಿರಿ ಐತಿ, ಮ ಹಿಂದಾಗಡೆ ಮತ್ತೆ ಬೇರೆ ಐತಿ.
ಹಾ ಹಾ, ಐತಿ ಐತ್ರಿಲ್ಲ. ಹಾ ಹಾ, ಯಾ ಮತ್ತೊಂದು ಮಾತು ಹೇಳ್ಯ ನಾವು.
ಮತ್ತೇನು ಹೇಳ್ಯಾನೋ ಯಪ್ಪ ಕಾಕ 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 ನಾಳೆ ಮಾತಾಡಕ್ಕೆ. ಈಗ ಐದು ಗಂಟೆ ತನ, ಐದು ಗಂಟೆ ತನ ತಡಿ,
ಯಾಕಂದ್ರ ಹಾ ಹಾ ಅದಲ್ಲ ಬರಬರ ಐತ್ರಿ.
ಅದ ಐದು ಗಂಟೆ ತನ
ಎಲ್ರಿ ನಿಮ್ಮದು ಬರಬರ ಐತ್ರಿ ಕಾಕ. ನೀವು ಹೇಳಿದ್ ನಾ ಕೇಸ್ತಾರ, ನೀವು ಬರಬರ ಐತಿ, ಕೇಸ್ ಐತಿ.
ಕೇಸ. ಹಾ ಹಾ,
ಇರ್ಲಿ ಕಾಕ, ಮಾ ನೋಡೋಣ ಮಾತಾ ಹೋಗುತ್ನ್ಯಾ ಮಾತಾಡೋದಾರ ಮಾತಾಡೋದ್ರ ಬದಲಾಗ ಈಗೇನು ಹೇಳ್ಯಾನವ?
ಏನು ಹೇಳ್ಯಾನ್ರೆ?
ಇಲ್ಲಿ ಒಬ್ರು ಹಿರಿಯರು ಬಂದ ನೂರ ಒಂದ್ ರೂಪಾಯಿ ಕೊಟ್ರ ಅವನ ಕೈಯಾಗ. ಜೋಕುಮಾರ್ ಹೆಸರು ಯಾಕೆ ಇಡಂಗಿಲ್ಲ?
ಹೌದಾ?
ಅಲ್ಲಿ ಕೈ ಮಾಡ್ತಾನ ನೋಡು ಕಾಕ, ಅವ್ ಜೋಕುಮಾರ್ನ ಹೊತ್ತಾನು. ಮತ್ತ ಜೋಕುಮಾರ್ನ ಹೆಸರು ಯಾಕೆ ಇಡಂಗಿಲ್ಲ ಅಂತ ಅವ್ರ ಹಿರಿಯರ್ ಕೇಳ್ಯಾರ.
ಕೇಳ್ಯಾರ್ಲ.
ಹೌದಿಲ್ಲ? ನಿನಗ ಬರ್ತಿತ್ತು ಅದಕ್ಕೆ ಬಾಯಿ ಹಾಕಬೇಕು, ಬರ್ಲಿಲ್ಲ ಅಂದ್ರ ಸುಮ್ಮ ಸುಮ್ ಸುಮ್ಕ ಬಾಯಿ ಹಾಕಂಗಿಲ್ಲ ಅದಕ್ಕ.
ಹಂಗ ಎಲ್ಲ ಕಡೆ ಬಾಯಿ ಹಾಕೋದ, ಬಾಯಿ ಹಾಕೋದಕ್ಕ ಹಾಕ್ಬೇಕ.
ಹ
ಹಾದಿ ದಂಡಿಗೆ ಅದು ನಾನಾ ಥರ ಇರ್ತೈತಿ.
ಹೌದು,
ಹಂಗ ಹೋಗೋ ಹೋಗ್ತಾ ಹಂಗ ಅಲ್ಲೆಟ್ ಬಾಯಿ ಹಾಕೋದ.
ಹಂಗಲ್ಲದ ಜೋಕುಮಾರ್ಂದ ಯಾಕೆ ಹೆಸರು ಇಡಂಗಿಲ್ಲ, ಅದ್ರ ಉದಾಹರಣೆ ಬ್ಯಾರೆ ಐತಿ.
ಏ ಅದು ಬೇರೆ ಐತಮ್ಮ.
ಅವ್ ಜೋಕುಮಾರ ಪವಾಡಗಳು ಬಹಳ ಮಾಡ್ಯಾನು. ಆ ಪ ಆ ಪವಾಡಗ ನಿನಗ ಗೊತ್ತಿಲ್ಲ, ಸುಮ್ಮನೆ ಯಾವ್ದ್ರ ಒಂದು ಹೇಳಿ ಕಿಸಿಂದ ಒಂದು ಕಲ್ಲಿಟ್ಟು ದಾಟ್ರೆ ಅದು ಕೆಲಸ ಆಗೋದಿಲ್ಲ ಅದ.
ಪವಾಡಗಳು ಮಾಡ್ಯಾನು. ಬರೇ ಜೋಕ್ಮಾರನ್ ಬಂದಾನ ಸುದ್ದಿ ಕೇಳ್ರ ಎಷ್ಟೋ ಬಾಗಿಲು ಬಂದದವು.
ಹಾ, ನಿಮ್ಮ ಗುಳೊಂದ ಎಲ್ಲ ಖಬರ್ ಹಾರೈತೆ ಅವನ ಕೈಯಾಗ.
ಗುಳ್ಳೊಂದು ಗುಳ್ಳೊಂದು
ಹಾ, ಈಗ ಬೆಂಡಿಕಾಯಿ ಒಣಗಿ ನೀವು ತಿನ್ನಂಗಿಲ್ಲ, ಅದನ್ನು ಹೇಳ್ತಾನ.
ಅದಕ್ಕ ತಿನ್ನಿಲ್ಲ ಪರ್ಸು ಮಾಸ್ತರ
ಅದ್ರಾಗ ಐತಿ ಜೋಕುಮಾರನ ಬದುಕು.
ಬೆಂಡಿಕಾಯಾಗ.
ಹಾ, ಅದಕ್ಕ ಇವ್ರು ತಿನ್ನಂಗಿಲ್ಲ ಇವ್ರು. ಅದಕ್ಕ ನಿನಗ ಗೊತ್ತಿಲ್ಲ. ಹಂಗ ಅಲದ ವಿಷಯಗಳು ತಂದ ಕಿಸಿಂದ ಯಾವ್ದರಕ ತಂದ ಹೆಚ್ಚು ಮಾತಾಡ್ಲಕ್ ಹೋಗಬೇಡ.
ಹೌದೌದು ತಮ್ಮ.
ಮತ್ತೇನ್ ಹೇಳ್ತಾನು ದುರ್ವಾಸ ಋಷಿಗೆ, ಹಾ ನದಿ ಸ್ಥಾನಕ್ಕೆ ಹೋಗಿದ್ರು ಇವ್ರು, ದ್ರೌಪದ ಇದಕ್ಕೆ ದರ್ಶನ ಮಾಡ್ಲಕ್ ಹೋಗಿದ್ರು,
ಶರ್ಗ ಹರಿದು ಕೊಟ್ಟಾಳ.
ಶರ್ಗ ಹರಿದ ಕೊಟ್ಟಾಳು.
ಅದನ್ನ ಯಾವಾಗ ಕೊಡ್ತಾನ ನಾವು?
ಹಾ,
ಅದನ್ನ ಬಂದು ಹೇಳ್ರಿ.
ಅದನ್ನ ಬಂದು ಯಾವಾಗ ಋಣ ತೀರ್ಸ್ಯಾನಂತ ಹೇಳತ್ತ ಹೇಳ್ಯಾನ.
ಹೇಳ್ಯಾನ್ರಲ್ಲ.
ಹೌದಿಲ್ಲ?
ಹೌದೌದು.
ಮತ್ತ ಅದ ಬರಬರಿ ಆತ ಅಲ್ಲಿ ಶರಗ ಹರಿದ ಕೊಟ್ಟಿದ್ರು. ಇಲ್ಲಿ ದುಶಾಸನ ಸೀರಿ ಜಗುತ್ನಾಗ ಯಾರನ್ನ ಒದರ್ತಾರು?
ಕೃಷ್ಣ
ಯಾಕ ನಿಮ್ಮ ದುರ್ಗವ್ವ ಮರ್ಗವ್ವ ಕೈಟ್ಯಾಗಿನ ಕರಿಯವ್ವ ಈ ದೇವ್ರಿಗೆ ಅನ್ನೋರು ಸುಜಾತ
ಓ
ಏನ್ ಕಸಕ್ ಹೋಗಿದ್ರಿ ಅಲ್ಲ?
ಅಲ್ಲ, ನೀ ಕಸಕ
ಎಬ್ಸ್ರಿ ಅಪ್ಪ, ಎಬ್ಸ್ರಿ ಎಬ್ಸ್ರಿ,
ಪಾಪ ಕಾಕ ಬಿದ್ಲ, ನೀ ಕಸಕ ನಾವು ಕಸ ಹಸನಾಗೈತಿ ಅಲ್ಲಿ ನೋಡ್ಲತ್ತ.
ಇರ್ಲಿ ಇರ್ಲಿ.
ಇಲ್ಲ
ಯಾಕಂದ್ರ ಅದಕ್ಕ ಏನ್ ಹೇಳ್ತಾನು, ಆ ಋಣ ಯಾವಾಗ ತೀರ್ಸ್ಯಾರ ನೀವು ಆತ ನಮ್ಮನ್ನ ಕೇಳತ್ತಾನ.
ಏನಂತಂದ್ರೆ ಕೇಳತ್ತೇನ್ ಕೇಳತ್ತೇನ್ ತಮ್ಮ.
ದುಶಾಸನ ಸೀರಿ ಜಾಗು ಟೈಮದಾಗ
ಕೃಷ್ಣ ಅಂತ ಹೇಳಿ ಯಾಕೆ ಒದ್ರಿ ಹೇಳು? ನಿಮ್ಮ ದೇವಿಗಳು ಒದರ್ಲಕ್ಕ ಯಾರು ಬ್ಯಾಡ ಅಂದಿರು?
ಯಾಕ ದುರ್ಗವಿದ್ದಳ ಮರ್ಗವಿದ್ದಳ ಕಂಟ್ಯಾಗಿನ ಕರೆಯವಿದ್ದಳ ನಿಮ್ ಲಕ್ಷ್ಮಿ ಇದ್ದಳ ಸರಸ್ವತಿ ಇದ್ದಳ
ಸೀಮೆ ಲಕ್ಕವಿದ್ಳು,
ಸೀಮೆ ಲಕ್ಕವಿದ್ದಳ, ಇವ್ರು ಬಂದು ಕೊಡ್ಬೇಕಾಗಿತ್ತು ಅಲ್ಲಿ ಕೃಷ್ಣ ಅಂತ ಹೇಳಿ ಯಾಕೆ ಒದರ್ತಾರ
ಇಟಗಿ ಭೀಮಾವಿದ್ಳು.
ಅಲ್ಲ? ಅದಕ್ಕ ಕೃಷ್ಣ ಪರಮಾತ್ಮನ ಯಾವಾಗ ಹೋದ್ರ ನೋಡು.
ಏ ತಮ್ಮ, ಅವ್ರನ್ನ ಒದ್ರ ಕೆಲಸ ಆಗೋದಿಲ್ಲ ಅನ್ನೋದು ಅಕ್ಕಿಗೆ ಗೊತ್ತೈತಿ.
ಹಾ, ಇನ್ನು ಮುಂದಿನ ಸಂಧಿಗೆ ಇನ್ನೊಂದು ಪಾಳೆ ಬರ್ತೈತೆ ಅವಂಗ.
ಆ
ದುರ್ವಾಸ ಋಷಿ ಏನ ದಿನ ಸ್ಥಾನಕ್ಕೆ ಹೋಗ್ತಿದ್ದೋ ಏನ ಅಂಧ ಸ್ಥಾನಕ್ಕೆ ಹೋಗಿದ್ದೋ?
ಮತ್ತ ಕೃಷ್ಣಗ ಅವಂಗ ಏನು ನಾಟಿ ಇತ್ತು?
ಹಾ
ಕೃಷ್ಣ ಅಂತ ಹೇಳಿ ಒದ್ರನ್ನ ಕೊಟ್ಟ ನಾವು.
ಹೌದು,
ದುರ್ವಾಸ ಋಷಿ ಕೊಟ್ಟಿದ್ಳು ಅನ್ನಾನ ಕೊಟ್ಟನಂತ ನೀ ಹೇಳಿದಿ.
ಹಾ ಹಾ
ಅವಂಗ ಕೃಷ್ಣಗ ಏನ್ ನಾತಿ ಇತ್ತು, ಅವಂಗ ಅಲ್ಲಿ ಉಪಕಾರ ಮಾಡೋಣ, ಇಲ್ಲಿ ಬಂದು ಉಪಕಾರ ತೀರ್ಸ್ಲಾಕ ಏನ್ ಅವ ಏನ್ ಹೇಳಿದ್ದು?
ಹಾ ಹೌದೌದು. ಮತ್ತ ದ್ರೌಪದಾಗ ಶರ್ಗ ಹರಿದು ಒಗಿಬೇಕಾದ್ರೆ ಹಿಂದೆ ಆ ಶ್ರಾಪ ಆಗಿತ್ತು ಏನ್ ಇಲ್ಲ? ಅವ ಜಳಕ ಇಲ್ಲ, ಅವ ಜಳಕ್ ಹೋದಾಗ ಈಕಿ ಬರ್ಬೇಕಂದ್ರ ಈಕಿದೇನ ನೇಮ ಇತ್ತು.
ಏನ್ ಸುಮ್ಮ ಚಾರ್ಗ ಹರಿತಾಳ
ಹೌದೌದ್ರಿ.
ಅವ ಜಳಕಕ್ಕೆ ಹೋದಾಗ ದಿನ ಜಳಕಕ್ಕೆ ಹೋಗ್ತಿದ್ದ, ಅಂದ ಯಾಕೆ ಬರ್ಬೇಕಾಗಿತ್ತು?
ಯಾಕೆ ಹೋಗ್ಬೇಕಾಗಿತ್ರಿ?
ಹೌದಿಲ್ಲ?
ಹೌದೌದ್ರಿ.
ಮತ್ತ ನೀವು ಐದು ಮಂದಿ ಗಾಂಡ್ರಿದ್ರಿ, ತಳಗ ತಲಿ ಮಾಡಿ ಯಾಕೆ ಕೂತಾರಿ ಅಂತ ನಮ್ಮನ್ನ ಕೇಳ್ತಾನ.
ಹೌದ್ರಲ್ಲ.
ಹೌದಿಲ್ಲ? ನಿಮ್ಮದು ಒಬ್ರು ಹೋಗೈತೆ ಅಲ್ಲಿ, ನಮ್ದಟ್ಟ ಅಲ್ಲ.
ಹೆಂಗ್ರಿ ಇವ್ರದ್ ಹೆಂಗ ಹೋತು?
ನೋಡು, ದುಶಾಸನ ಸೀರಿ ಜಗತ್ತಿದ್ದ.
ಹೌದು,
ಹೌದಿಲ್ಲ? ಇವ್ರ ಏನ ಅದಾರಲ್ಲ, ಇವ್ರು ಹೆಂಡ್ರ ನೋಡ್ಲಕ್ ಬಂದ್ರ ಒಂದಾನ ಒಂದ್ ಟೈಮ್ ಅದಾಗ
ಆ ಕೌರವ್ರ ನೂರ ಒಂದ್ ಮಂದಿ ಇದ್ರು, ಅವ್ರ ಹೆಂಡ್ರ ಏ ದ್ರೌಪದಿದ್ ನೋಡಿ ಬರೋನು ಹೆಂಗ್ ಸೀರೆ ಜಗ್ತಾರತ,
ಅವ್ರ ಹೆಂಡ್ರ ಏ ದುಶಾಸನ ಇದ್ದವ ದ್ರೌಪದ ಸೀರಿ ಸೆಳಿತಾನತ್ತ,
ನಾವಟ್ ನೋಡಿ ಬರೋಣ ನಡ್ರಿ.
ಅದನ್ನ ನೋಡ್ಕೊಂಬರ್ ನಡ್ರಿ ಅಂತ ಹೋದಾಗ ಅವಾಗ ಸೀರೆ ಬಂದು ಡಿಗ್ ಬೀಳಕೈತ ನಾನಾ ತರ ಅದ.
ಆ ಹೌದೌದ ಹೌದು.
ಹೌದಿಲ್ಲ? ನಾನಾ ತರದ ಬಂದ ಸೀರೆ ಬೀಳಕೈತು. ಆ ಸೀರೆ ಇವು ಹೆಂಗಸರು ನೋಡ್ಲಕತ್ತು ನೋಡು, ನೂರ ಒಂದು ಮಂದಿ.
ಹ್ಞೂ, ಇವತ್ತು ಅವು ಏನ ತಾವು ಗೊತ್ತೇನ?
ಯಾಕ ಏನತ್ತಿದ್ದು?
ಇವ ಇದು ಗಾವಿಲ್ಲ, ಅಲ್ಲಿ ಐತ್ನ, ಅದು ಗಾವ ಐತ್ನ,
ಹಾ, ಬಂಗಾರ ಕಲರ್ ಸೀರೆ ಬರ್ಲಾಕತ್ತಿತ್ತ.
ಇದನ್ನ ಕಳೆದು ಹೋಗಿದ್ದು ಅದನ್ನ ಉಟ್ಕೊಳ್ಳೋದು ಮಾಡಿದ್ವು ಇವೆಲ್ಲ.
ಇವು ನೂರ ಒಂದು ಮಂದಿ ಸುಮ್ಮ ಕೊಂಡಿರ್ಲಿಲ್ಲ.
ಹೌದ್ರಿ?
ಅದನ್ನ ಉಟ್ಕೊಂಡು ಇವ ಇವತ್ತು ಮೈ ಮ್ಯಾಗಿಂದ ಕಳೆದು ಅದನ್ನ ಉಟ್ಕೊಂಡು
ದುಶಾಸನ ಜಾಗಿ ಜಾಗಿ ಸೋತ್ ಬಿದ್ದ.
ದುಶಾಸನ ಇದ್ದವ ಜೇಗಿ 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 ಸೋತ ಬಿದ್ದ. ಅದು ಮಾಯಾದ ಸೀರಿ,
ಪರಮಾತ್ಮ ಬಿಟ್ಟದ, ಕೃಷ್ಣ ಪರಮಾತ್ಮ ಬಿಟ್ಟದ ಮಾಯನ್ ಸೀರಿತ್ತು
ಮಾಯಾದ ಸೀರಿ ಅದು ಒಮ್ಮೆ ಮಾಯಾಗಿ ಬಿಟ್ಟಿತ್ತು. ಇವ್ರು ಏನು ಉಟ್ಕೊಂಡಿದ್ರಲ್ಲ, ಇವ್ರದು ಮಾಯಾಗಿ ಬಿಡ್ತ.
ಮೈ ಮ್ಯಾಗಿಂದ. ಯಪ್ಪ ಅಂತ ಇವ್ರ
ಹಿಂದೊಂದು ಮುಂದೊಂದು ಕೈ ಹಚ್ಕೊಂಡ್ ಬಂದಾರ ಸುಜಾತಾಬಾಯಿ.
ಖರೇಲ ಏನ್ ಆಟ ಹೋತಿದ್ ನೋಡ ತಿಳಾಗಿಲ್ಲ ನಾನು.
ಅದಕ್ಕ ಐದು ಮಂದಿ ಕಾಣ್ರಿದ್ರಿ, ಯಾಕ ಮ್ಯಾಗ ತಲಿ ಮಾಡ್ಲಿಲ್ಲ ಅಂತ ಕೇಳ್ಯಾನ ತಮ್ಮ. ಅಲ್ಲಿ ಒಂದು ಧರ್ಮದಿಂದ ನಡ್ಲತ್ತಿದ್ರ ಅವ್ರ.
ಏ ನಿಮ್ಮದ ಬಾಳ ಬಾಳ ಥರ ಅಬ್ರುಗೇಡಿ ಇಂಥವ ಅದ್ದು ಅದಾವು, ಬಾಳ ಮುಚ್ಚಿಟ್ಟಿವ್ ನಾವು.
ಹಾ ಹೌದು.
ಅವು ಬಿಚ್ಚಿ ಹೇಳಂಗ ನಮ್ಗೆ ಬಾಯಿಗೆ ತರಿಸ್ಬೇಡ್ರಿ ದಯವಿಟ್ಟು.
ಹಾ ಹೆಂಗ?
ನಿಮ್ಮ ತಾಯಿದ ಏನ್ರ ವರ್ಣನೆ ಮಾಡಿ ಬೆಳಸಾವ್ರ ಇದ್ರಿ ಅಂದ್ರೆ ಸಿದ್ಧಾಂತ ಬೆಳಸ್ರಿ, ಬ್ಯಾಡ ಅನ್ನಂಗಿಲ್ಲ ನಿಮಗ.
ಪ ಅಂದ್ರ ಪ್ರ ಎಲ್ಲಿ ಹೇಳತ್ತಾನ? ಪ ಅಂದ್ರ ಪ್ರಕೃತಿ ಅಂತಂದ್ರ ದೇ ಅಂದ್ರ ದೇವಿ ಅಂತ ಏನ್ ಎಲ್ಲಿದ ತಂದದಿ? ಪ ಅಂದ್ರ ಪ್ರಕೃತಿ. ಇವ್ರೆಲ್ಲ ಈಚೆ ಕಡೆ ಇವ್ರ ಗುಡ್ಡಾಪುರ ದಾನಮ್ಮ ಇವ್ರ ಎಲ್ಲಾರು ಖುಷಿ ಹನ್ನೆರಡನೇ ಶತಮಾನದಾಗ ಹುಟ್ಟಿದವ್ರದಾರ ಇವ್ರೆಲ್ಲ.
ಏ ಇವು ಅಲ್ಲ, ಅವ್ ಏನ್ ಮಾಡ್ತಿ ಬಾ ತಮ್ಮ, ಅಟ್ಟ ಗೊತ್ತೈತಿ ಅಟ್ಟ ಹೇಳವ.
ಹಾ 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 ಯಾಕಂದ್ರ
ಅವನು ಕೇಳೋರು ಅಟ್ಟ ಸುಮ್ಮ ಬಿಡ್ಲಾತ್ಯಾರ.
ಹಾ ಹಾ ಎಲ್ಲ ಹೇಳ್ಬೇಕು ಹೆಂಗ ತಿರುಗಬೇಕ, ರೌಂಡ್ ತಿರುಗಬೇಕದ ಹಂಗ.
ಹೆಂಗ? ಹೌದೌದು ತಮ್ಮ, ತಿರುಗಿರ್ಬೇಕು ಮತ್ತು ಕೂತವ್ರಿಗೆ ಹೌದಂದಿರ್ಬೇಕ.
ಹೌದಂದಿರ್ಬೇಕು. ಏ.